ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಜೀವನ ಆಧರಿಸಿದ ನಾಟಕ ಡೈರೆಕ್ಟ್ ಆಕ್ಷನ್ ನಾಟಕವನ್ನ ಸಹ್ಯಾದ್ರಿ ರಂಗತರಂಗ ತಂಡದ ಕಲಾವಿದರು ಅಭಿನಯಿಸಲಿದ್ದು, ಜೂನ್ 9ರಂದು ಸಂಜೆ 6:30ಕ್ಕೆ ಶಿವಮೊಗ್ಗದ kuvempu ರಂಗಮಂದಿರದಲ್ಲಿ ಪ್ರದರ್ಶನ ಕಾಣಲಿದೆ. ನಾಟಕದ ನಿರ್ದೇಶಕ ಕಾಂತೇಶ್ ಕದರಮಂಡಲಗಿ ಅವರು ನಾಟಕ ಕುರಿತು ವಿವರಣೆಯನ್ನ ನೀಡಿದರು.
ಆಶ್ರಯದಲ್ಲಿ.
ನಟರಾಜ್ ಹುಳಿಯಾರ್ ಬರೆದ ಈ ನಾಟಕವನ್ನ ಪ್ರೊಫೆಸರ್ ಅವರ ಜೀವನಗಾಥೆ. ಸರ್ಕಾರದ ನೀತಿಯಿಂದ ರೈತರು ಇಂದಿಗೂ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಹಲವು ಹೋರಾಟವನ್ನ ಮಾಡಿದ್ದಾರೆ. ಆದರೆ ಚಿತ್ರಣ ಈ ನಾಟಕದಲ್ಲಿದೆ ಎಂದು ಹೇಳಿದರು. ರೈತ ನಾಯಕ ಕೆಟಿ ಗಂಗಾಧರ್ ಅವರು ಮಾತನಾಡಿ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಸೈದ್ಧಾಂತಿಕ ನೆಲೆಗಟ್ಟನ್ನ ಜನರ ಮುಂದಿಡುವ ಪ್ರಯತ್ನ ಇದು. ತಂಡವು ನಾಟಕವನ್ನ ಅತ್ಯುತ್ತಮವಾಗಿ ಕಟ್ಟಿದೆ. ಇದು ಸಂಪೂರ್ಣ ಸತ್ಯ ಘಟನೆ ಎಂದರು.
ನಾವು ಶಿವಮೊಗ್ಗದ ಜನತೆಗೆ ಸಹ್ಯಾದ್ರಿ ರಂಗತರಂಗದಿಂದ ನೀಡ್ತಾ ಇದ್ದೇವೆ. ನಮ್ಮ ಜೊತೆಗೆ ಈ ಒಂದು ಕೆಲಸಕ್ಕೆ ರೈತ ಸಂಘ ಮತ್ತು ಹಸಿರು ಸೇನೆ ಕೈ ಜೋಡಿಸಿದೆ. ಈ ನಾಟಕವನ್ನು 9ನೇ ತಾರೀಕು kuvempu ರಂಗಮಂದಿರದಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೇವೆ. ಇದು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಒಂದು ಜೀವನಯಾನ ಅಂತಲೂ ಕೂಡ ಹೇಳಬಹುದು. ಅವರು ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಚಳುವಳಿ ಹೋರಾಟಗಳನ್ನು ಮಾಡಿದ್ದು ಒಂದು ಬಹುದೊಡ್ಡ ಆಸ್ತಿ ಹೋರಾಟ ಅಂತಕ್ಕಂಥ ಒಂದು ವಿಚಾರಕ್ಕೆ ಬಂದರೆ ಅವರ ಕೆಲಸ ಬಹಳ ದೊಡ್ಡ ಕೆಲಸ ಆಗಿದೆ. ಅಂತಹ ಹೋರಾಟಗಳನ್ನು, ಅವರ ಜೀವನವನ್ನು, ಅವರ ನೇರ ದಿಟ್ಟ ನಡೆನುಡಿಗಳನ್ನು ನಾವು ರಂಗದ ಮೇಲೆ ತರ್ತಾ ಇದ್ದೇವೆ. ಡಾಕ್ಟರ್ HS ನಾಗಭೂಷಣ್ರವರು ನಂಜುಂಡಸ್ವಾಮಿಯವರ ಪಾತ್ರವನ್ನು ವಹಿಸ್ತಾ ಇದ್ದಾರೆ.
ಇದು ನಡೆದಿರುವ ಘಟನೆಗಳನ್ನು ಸಾಹಿತ್ಯ ರೂಪದಲ್ಲಿ, ನಾಟಕ ರೂಪದಲ್ಲಿ ಸಂಯೋಜನೆ ಮಾಡಿರ್ತಕ್ಕಂಥ ದೃಶ್ಯಗಳು. ಇದಾವುದು ಕಾಲ್ಪನಿಕವಾದದ್ದಲ್ಲ. ನಮ್ಮ ಚಳುವಳಿಯ ಉದ್ದಕ್ಕೆ ಬಹಳ ಮುಖ್ಯವಾದಂತಹ ಘಟನೆಗಳನ್ನೇ ಆಯ್ಕೆ ಮಾಡಿ ಅದರಲ್ಲಿ ಬರ್ತಕ್ಕಂಥ ನಂಜುಂಡಸ್ವಾಮಿಯವರ ಸಂಭಾಷಣೆ, ನಂಜುಂಡಸ್ವಾಮಿಯವರು ಅದಕ್ಕೆ ಕೊಡ್ತಿರ್ತಕ್ಕಂಥ ತಾತ್ವಿಕ ತಳಹದಿ ಮತ್ತು ಅದಕ್ಕಿಂತ ಸಾಮಾಜಿಕ ಬದ್ಧತೆ, ಇವುಗಳನ್ನು ಬಿತ್ತರಿಸುವಂಥ ಗುಣ ಇರ್ತಕ್ಕಂಥ ಮತ್ತು ಗುರಿ ಇರ್ತಕ್ಕಂಥ ನಾಟಕ ಅದು. ಅಂಥ ನಾಟಕವನ್ನು ಆಲೇ ಒಂದು ಸಾರಿ ನಾವು ಬೆಂಗಳೂರಿನ ತಂಡದಲ್ಲಿ kuvempu ರಂಗಮಂದಿರದಲ್ಲಿ ಚಂದ್ರೇಗೌಡರ ನೇತೃತ್ವದಲ್ಲಿ ನಾವು ಆಚರಿಸಿದ್ವಿ. ಭಾಳ ಅದ್ಭುತವಾದಂಥ ಬೆಂಬಲ, ಗ್ರಾಮೀಣ ಜನರು ಬಂದು ಭಾಳ ಸಂತೋಷಪಟ್ಟರು. ಆದರೆ ನಗರದಲ್ಲಿ ಬಹಳ ಜನ ನನಗೆ ನನಗೆ ಒಡನಾಟ ಜಾಸ್ತಿ ಇರೋದ್ರಿಂದ ಗೆಳೆಯರು ತುಂಬ ಪ್ರಶ್ನೆ ಮಾಡಿದ್ರು, ಏನು ರೈತರಿಗೆ ಮಾತ್ರ ನಾಟಕ ನೋಡಿಸಿದ್ರಿ, ನಮಗಿಲ್ವಾ ಅನ್ನೋ ಭಾವನೆ ಇತ್ತು. ಆಗ ನಮ್ಮ ಸಹ್ಯಾದ್ರಿ
ರಂಗತರಂಗ.
ರಂಗತರಂಗ ಕಾಂತೇಶ್ ಕದರಮಂಡಲ್ಗಿಯವರು ಮತ್ತು ನಮ್ಮ ನಾಗಭೂಷಣವರ ನೇತೃತ್ವದಲ್ಲಿ ನಾವು ಮಾಡ್ತೇವೆ ಸರ್, ನಾವೇ ಕಲಿತು ಆಡೋಣ ಅಂದರು. ಅವರೇ ಪ್ರಾಕ್ಟೀಸ್ ಮಾಡಿದ್ದಾರೆ, ಅವ್ರದ್ದೇ ತಂಡ ಇದೆ, ಭಾಳ ಅದ್ಭುತವಾಗಿದೆ. ಮೊನ್ನೆ ದಿವಸ ನಾನು ಸಂಪೂರ್ಣ ಅವರ ನಾಟಕದ ರಿಹರ್ಸಲನ್ನು ನೋಡಿದೆ, ಭಾಳ ಚೆನ್ನಾಗಿ ಬಂದಿದೆ. ಅಲ್ಲಿ ನಂಜುಂಡಸ್ವಾಮಿಯವರು ಸರ್ಕಾರವನ್ನು ಕುರಿತು ಮಾತಾಡ್ತಿದ್ದು, ನಂಜುಂಡಸ್ವಾಮಿಯವರು ಸಮಾಜವನ್ನು ಕುರಿತು ಮಾತಾಡ್ತಿದ್ದು, ನಂಜುಂಡಸ್ವಾಮಿಯವರು ಆಡಳಿತದ ಸಿಬ್ಬಂದಿ ಬಗ್ಗೆ ಕುರಿತು ಮಾತಾಡ್ತಕ್ಕಂಥ ಅನೇಕ ಘಟನೆಗಳು ಅಲ್ಲಿ ಬರುತ್ತೆ. ಅದು ನಡೆದಿದ್ದೆಲ್ಲ ಶಿವಮೊಗ್ಗದಲ್ಲೇ. ಡೈರೆಕ್ಟ್ ಆ್ಯಕ್ಷನ್ ಅಂತ ಶುರು ಮಾಡಿದ್ದೇ ಶಿವಮೊಗ್ಗದಲ್ಲಿ. ಅದು ನಾನು ನಾಟಕ ಬಂದಾಗ ಹೇಳ್ತೀನಿ, ಯಾಕೆಂದರೆ ನಿಮಗೆ ಸಮಯ ಅಲ್ಲಿ ಬೇರೆಯವ್ರು ಕಾಯ್ತಾ ಇರ್ತಾರೆ. ಡೈರೆಕ್ಟ್ ಆ್ಯಕ್ಷನ್ ಅಂತ ಹೇಳಿ ಶುರು ಮಾಡಿದ್ದೇನೆ ಶಿವಮೊಗ್ಗದಲ್ಲಿ. ಯಾಕೆಂದರೆ 101C ಅಂತೇಳಿ ಒಂದು ಕಾಯ್ದೆ ಅಂತ ತರ್ತಾರೆ, ರೈತರ ಸಾಲಕ್ಕೆ ಇಡೀ ಆಸ್ತಿಯನ್ನು ಮುಟ್ಗೋಲು ಹಾಕೊಳ್ತಕ್ಕಂಥ ಭಾಳ ದೊಡ್ಡ ರೈತ ವಿರೋಧಿ ಕಾಯ್ದೆ ಅದು. ಆಗ ನಂಜುಂಡಸ್ವಾಮಿಯವರು ಎಲ್ಲ ವಿಚಾರಗಳನ್ನು ಹೇಳಿದ ಮೇಲೆ ಸರ್ಕಾರ ಕೇಳೋದಿಲ್ಲ. ಆಗ ನಮ್ಗೆ ಹೇಳ್ತಾರೆ, ಉಳಿದಿರೋದು ಒಂದೇ, ಏನಪ್ಪ ಅಂದರೆ ನಾವು ಸಾಲವನ್ನು ತಗೊಂಡಿದ್ದಕ್ಕೆ ನಮ್ಮ ಆಸ್ತಿಯನ್ನು ಹಿಡಿದಾದರೆ ನೀವು ಭ್ರಷ್ಟಾಚಾರದಿಂದ ಅಧಿಕಾರಿಗಳು, ಸರ್ಕಾರದ ನೌಕರಶಾಹಿಗಳು ಸಂಪಾದನೆ ಮಾಡಿರೋದನ್ನು ಮರು ಜಪ್ತಿ ಮಾಡ್ತೀವಿ, ಡೈರೆಕ್ಟ್ ಆ್ಯಕ್ಷನ್. ನೀನು ನನ್ನ ಮನೆಯನ್ನು ಜಪ್ತಿ ಮಾಡಿದರೆ ನಾವು ನಿನ್ನ ಮನೆಯನ್ನು ಜಪ್ತಿ ಮಾಡ್ತೇವೆ. This is direct action. ಇದು ಮೊಟ್ಟ ಮೊದಲು ಶುರುವಾಗಿದ್ದು bhadravathi ತಾಲೂಕಿನ ತಹಸೀಲ್ದಾರರ ಮನೆ ಜಪ್ತಿ ಕಾರ್ಯಕ್ರಮದಿಂದ ಶುರುವಾಯಿತು. ಹಾಗಾಗಿ ಈ ಎಲ್ಲ ಪ್ರಯೋಗಗಳಾಗಿರೋದು shivamogga ಜಿಲ್ಲೆಯಲ್ಲಿ. shivamogga ಚಳುವಳಿಯ ಭೂಮಿ. ಇಲ್ಲಿ ಭಾಳ 12ನೇ ಶತಮಾನದಿಂದಲೂ ಕೂಡ ಚಳುವಳಿ ಆಗಿರ್ತಕ್ಕಂಥ, ಸಮಾಜವನ್ನು ತಿದ್ದಿರ್ತಕ್ಕಂಥ ಭೂಮಿಕೆ. ಇಲ್ಲಿ ನಾವು ಮತ್ತೆ ಎರಡನೇ ಅಧ್ಯಾಯದಲ್ಲಿ ನಮ್ಮ ಕದರಮಂಡಲಗಿಯವರು ಮತ್ತು ನಮ್ಮ ನಾಗಭೂಷಣವರ ನೇತೃತ್ವದಲ್ಲಿ ಈ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ.